ಬಾಬು ಅಂತ, ಹುಣಸೂರು ತಾಲೂಕು, ಗೌಡಗೆರೆ ಹೋಬಳಿ, ಮಾಶ್ಪಾನಹಳ್ಳಿ, ಮೈಸೂರು ಜಿಲ್ಲೆ. ನಮ್ಮ ತೋಟದಲ್ಲಿ ತುಂಬ ನವಿಲು ಕಾಟಗಳು ಇತ್ತು. ನವಿಲು ಅಂದ್ರೆ ಅಷ್ಟಿಷ್ಟಲ್ಲ, ತುಂಬ ಇದ್ದು. ಏನಪ್ಪ ಮಾಡೋದು, ಎಲ್ಲ ಬೆಳೆ ಹಾಳು ಮಾಡ್ತಾವಲ್ಲ ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಯೂಟ್ಯೂಬಲ್ಲಿ ನೋಡ್ದು. ಅವಾಗ ಈ ಮಂಕಿ ನೆಟ್ಸು ಮತ್ತೆ ಇದೊಂದು ಸ್ಪ್ರೇ ಅಂತ ಇತ್ತು. ಅವಾಗ ಏನ್ ಮಾಡೋದು, ತಡಿ ನೋಡೋಣ ಒಂದ್ಸರಿ ಅಂತೇಳಿ ಯೂಟ್ಯೂಬಲ್ಲಿ ನೋಡಿದಾಗ ಕಾಂಟ್ಯಾಕ್ಟ್ ಮಾಡಿ ಮಂಜುನಾಥ ಆಗ್ರೋ Centre ಅಂತೇಳಿ ಇವ್ರ ಹತ್ರ ಸಿಗುತ್ತೆ ಅಂತ ಹೇಳಿದ್ರು ಕೆ ಆರ್ ನಗರ.
K R Nagar. K R Nagar.
ಅವಾಗ ಇವ್ರ ಹತ್ರ ಪರ್ಚೇಸ್ ಮಾಡಿ ಫಸ್ಟು ನೆಟ್ಸ್ ಟ್ರೈ ಮಾಡ್ದು. ಹಾಕಿ ಸ್ವಲ್ಪ ತಿಂದು ಹೋದವು, ಬರಲಿಲ್ಲ ಇನ್ನು. ಮತ್ತೆ ಇದರಿಂದ ನವಿಲ್ಗೂ ಏನು ಎಫೆಕ್ಟ್ ಏನಿಲ್ಲ, ಅದು ಕಹಿ ಇರ್ತದೆ ಅಂತೇಳಿ ಅವು ತಿಂದ್ಬಿಟ್ಟು ಹೋಗ್ಬಿಡ್ತವೆ, ಮತ್ತೆ ಬರಲ್ಲ ಅಂತ ಹೇಳಿದ್ರು.
ಬಾಂಡ.
ಸರಿ ತಡಿ ಅಂತೇಳಿ ಒಂದು ಸ್ಪ್ರೇನು ಮಾಡೋಣ ಅಂದ್ರು. ಇದೊಂದು 3 ಮಂತ್ಸ್ ತನಕನೂ ಅದ್ರ ಪವರ್ ಇರುತ್ತೆ ಅಂತ ಹೇಳಿದ್ರು. ಮಾಡಿದ್ಮೇಲೆ 2-3 ಡೇಸ್ ಆದ್ಮೇಲೆ ನವಿಲುಗಳು 90% ಕಡಿಮೆ ಆಗೋದು. ಇನ್ನೊಂದು ಸ್ವಲ್ಪ ಒಂದು ಎರಡು ಬರ್ತಾ ಇದೆ. ಯಾಕಪ್ಪ ಈ ಒಂದು ಎರಡು ಬರ್ತಾ ಇದೆ? ಅವು ಹೊಸದು, ಅದು ಯಾವ್ದು ನೆಟ್ ತಿಂದಿರಲ್ಲ, ಇಲ್ಲ ಈ ಕಡೆ ಬಂದಿರಲ್ಲ. ಬಂದು ಒಂದು 2 ನಿಮಿಷ ಆ ಜಾಗದಲ್ಲಿ ಇದ್ದಿದ್ದು ಮತ್ತೆ ಹೋಗ್ಬಿಡ್ತದೆ, ಹತ್ರ ಬರಲ್ಲ. ಇಲ್ಲಿ ಮತ್ತೆ ನಮ್ಗೆ ಏನು ಹಾಳು ಮಾಡಲ್ಲ ಬೆಳೆನ. ಅದರಿಂದ ತುಂಬಾ ಅನುಕೂಲ ಆಗೈತೆ. ಇದರಿಂದ ಬೇಕಾದ್ರೆ ಎಲ್ಲ ರೈತರು ಉಪಯೋಗಿಸ್ಬೋದು ಇದನ್ನ. ತುಂಬಾ ಅನುಕೂಲ ಆಗೈತೆ. ಯಾಕೆಂದ್ರೆ ನಾನು ರೈತ ಆಗಿ ಹೇಳ್ತಾ ಇರೋದ್ರಿಂದ ನನಗೆ ಬಹಳ ಅನುಕೂಲ ಆಗದೆ. ಅದರಿಂದ ನೀವು ಎಲ್ಲ ಉಪಯೋಗಿಸಿ ಅಂತ ಹೇಳ್ಕೊಂತೇನೆ.